ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು molake ಕಾಳು ಪಲ್ಯ ಮಾಡ್ತಾಯಿದ್ದೀನಿ. molake ಕಾಳನ್ನ ನಾನು ಈ ರೀತಿ ನಿನ್ನೆ molake ಕಾಳನ್ನ ನಿನ್ನೆ ನೆನೆ ಹಾಕಿದ್ದೆ. ಎಲ್ಲಷ್ಟು ಇವು ಶೇಂಗಾ ಮತ್ತು ಮಡಕಿ ಮತ್ತು ಹೆಸರು ಮೂರು ಐಟಮ್ಸ್ನ ನಾನು ನಿನ್ನೆ ಬೆಳಗ್ಗೆ ನೆನೆ ಹಾಕಿ ಮಧ್ಯಾಹ್ನ ನಾನು ಕಟ್ಟಿ ಇಟ್ಟಿದ್ದೆ. ಈ ಥರ ಮೊಳಕೆ ಬಂದಿದೆ. ಈ ಥರ ಮೊಳಕೆ ಎಲ್ಲ ಅರಬಿಗೆಲ್ಲ ಬ ಅರಬಿ ಒಳ ಒಳಗಾಸಿ ಬಂದಿವೆ ನೋಡಿ ಮೊಳಕೆ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ದೊಡ್ಡದೊಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಶೇಂಗಾದ ಪುಡಿ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ ಸ್ವಲ್ಪ. ಇವನ್ನ molake ಕಾಳನ್ನು ತೊಗೊಂಡಿದ್ದೀನಿ. ಇವನ್ನ ಸಾಸಿವೆ ಜೀ ಸಾಸಿವೆ ಜೀರಿಗೆ ಜೀರಿಗೆನ ಹಾಕ್ತಾಯಿದ್ದೀನಿ. ಎರಡು ಈ ಈರುಳ್ಳಿನ ಹಾಕ್ತಾಯಿದ್ದೀನಿ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಕರಿಬೇಕು, ಎಣ್ಣೆಯಲ್ಲಿ ಕರಿದ ತಕ್ಷಣ ನಾನು ಇದಕ್ಕೆ ಟೊಮೆಟೊನು ಒಂದು ಸ್ವಲ್ಪ ಎಣ್ಣೆಯಲ್ಲೇ ತಿರುಗಬೇಕು. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ತಿರುಗಬೇಕು. ಮೊಳಕೆ ಬಂದಿರೋ ಕಾಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊತೀನಿ ಒಗ್ಗರಣೆಯಲ್ಲಿ. ಈ ರೀತಿ ಇದೆಲ್ಲ ಎರಡು ಚಮಚ ಖಾರದ ಪುಡಿ ಮತ್ತು ದೀಡ್ ಚಮಚ ಸಣ್ಣುಪ್ಪು, ಒಂದು ಚಮಚ ಅರಶಿನ ಪುಡಿ, ಎರಡು ಚಮಚ ಗರಂ ಮಸಾಲ ಪೌಡ್ರು ಮತ್ತು ಒಂದು ಚಮಚ ಸಕ್ಕರೆ ಪುಡಿ ಹಾಕಿ ಮತ್ತೆ ತಿರುಗ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದು ಕಟಗ ರೊಟ್ಟಿ ಒಳಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಟಗ ಬಕ್ರಿ ಒಳಗೆ ಚಪಾತಿ ಒಳಗೂ ಟೇಸ್ಟ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಬಿಸಿ ರೊಟ್ಟಿ ಒಳಗೆ ಚೆನ್ನಾಗಿರುತ್ತೆ. ಇಂಥವೆಲ್ಲ ಕಾಳು ಪಲ್ಯ ಕಟಗ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಇರ್ತಾವಲ್ಲ ರೀ, ಅದ್ರೊಳಗೆ ತುಂಬ ಟೇಸ್ಟ್ ಅನಿಸುತ್ತೆ. ಹಿಂಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಶೇಂಗಾದ ಪುಡಿನ ಆ್ಯಡ್ ಮಾಡ್ತೀನಿ. ಕೊತ್ತಂಬರಿ ಬಾಡಿ ಹೋಗಿದೆ ಸ್ವಲ್ಪ.